ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋ ಒಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮನೆಯಲ್ಲಿ ಸೊ ಮನೋಜ ಮತ್ತು ಮನೆಯವರೆಲ್ಲರೂ ಕೂಡ ಕೂತ್ಕೊಂಡು ತಿಂಡಿ ತಿಂತಾ ಇರ್ತಾರೆ. ಲೋ ಮನೋಜ, ಆ ಲೆಟ್ರ್ ಬರೀತಿದ್ದವನು ಯಾರು ಅಂತ ಗೊತ್ತಾಯ್ತೇನೋ ಅಂತ ಹೇಳಿದಾಗ, ಇನ್ನೂ ಯಾರು ಅಂತ ಗೊತ್ತಾಗಿಲ್ಲ, ನೀನೇ ಬರೆದಿರ್ತೀಯ, ಕಂಡಿಡಿ ಕಂಡಿಡಿ ಅಂದರೆ ಏನೋ ಕಂಡಿಡಿಯೋದು, ಅದರಲ್ಲೇ ಬರ್ದಿದ್ದಿಲ್ಲ ಕೊನೆದರಲ್ಲಿ ಹುಡ್ಕು ಹುಡ್ಕು ಅಂತ ಹೇಳಿ ಹುಡ್ಕೊಂಡೆ ಕೂತ್ಕೊಳ್ಳ, ನಾನೇನು ಕುಡುಕ್ ನನ್ನ ಮಗನಾ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಲೇ ಪೆಂಗೆ ಅತ್ತೆರಿತ್ತು, ನಿನಗೆ ಹೇಳಿದ್ದೆ ತಾನೇ ನಾನು ಬರೆದಿಲ್ಲ ಅಂತ ಹೇಳಿ, ನಾನು ಯಾಕೋ ಬರೀಲಿ, ನಿನ್ನನ್ನು ಬರೆದ್ಬಿಟ್ಟು ಎದುರಿಸೋಷ್ಟು ಪೆಂಗೆ ಅಂದ್ಕೊಂಡಿದ್ದೇನೆ ನನ್ನ, ಬರೀ ಹಾಗೆ ಬಾಯಿ ಮಾತಲ್ಲೇ ಯಾರು ಅವಾಜ್ ಹಾಕಿದರೆ ಎದ್ರಕೊಂಡು ಪದ್ರುಗುಟ್ಟೋಯ್ತೀಯ, ಇನ್ನು ಇನ್ನು ಲೆಟ್ರು ಬೇರೆ ಬರೆದು ಟೈಮ್ ವೇಸ್ಟ್ ಮಾಡಬೇಕಾ, ಅದನ್ನು ಬರೆದು ಅದನ್ನು ತಂದು ನಿನಗೆ ಕೊಟ್ಟು ಅದು ಕಾಣದೇ ಇರೋ ಥರ ಮುಚ್ಚಿಟ್ಕೊಂಡು ಇವೆಲ್ಲ ನನಗೆ ಯಾಕೋ ಬೇಕು, ಮಾಡೋದಕ್ಕೆ ನನಗೆ ಬೇಕಾದಷ್ಟು ಕೆಲಸ ಇದೆ. ಹೌದೌದು, ಭಾರಿ ಡಿ ಸಿ ನೋಡು, ಇವನಿಗೆ ಭಾರಿ ಕೆಲಸ ಇರುತ್ತೆ, ಯಾರದಲ್ಲೇ ಬರ್ದಿರೋ ಲೆಟ್ರು ಅಂತ ಕಂಡುಹಿಡಿಯೋದಕ್ಕಾಗದೇ ಇದ್ರು ಕೂತ್ಕೊಂಡು ಮಾತಾಡ್ತೀಯಲ್ಲೋ ಅಂತ ಹೇಳ್ತಕ್ಕ, ನೀನೇ ಬರಿಬೋದು ಬರ್ದಿರ್ಬೋದು ಅನ್ಸುತ್ತೆ ಕಣೋ. ಲೇ ಏ ಶಾಂತಿ, ಅನ್ಸುತ್ತೆ ಪನ್ಸುತ್ತೆ ಇದನ್ನೆಲ್ಲ ಬಿಟ್ಬಿಡೆ ಸುಮ್ಮನೆ, ಎಲ್ಲನೂ ಅನ್ಸುತ್ತೆ ಅನ್ಸುತ್ತೆ ಅಂತ ಯಾಕೆ ಅವನ ಮೇಲೆ ಹೇಳ್ತೀರಾ ಅಂತ ಹೇಳಿದಾಗ, ಅನ್ಸ್ಲಿ ಬಿಡಪ್ಪ ಅನ್ಸ್ಕೊಂಡಿರಲಿ, ಆದರೆ ಆ ಲೆಟ್ರು ಬರಿತಾ ಇದ್ದವ್ರು ಯಾರು ಅಂತ ನಾನು ಕಂಡಿಡ್ದಾಯ್ತು ಅಂತ ಹೇಳಿ ಹೇಳ್ತಾ ಇರ್ತಾನೆ. ರೋಹಿಣಿಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಏನೋ ನೀನು ಕಂಡಿಡ್ದ್ಯಾ, ಯಾರು ಅಂತ ನಿಂಗೆ ಗೊತ್ತಾಯ್ತಾ ಅಂತ ಹೇಳಿದಾಗ, ಹೌದು ಕಣೋ ಪೆಂಗ್ಯಾ ಪೆಂಗ್ ನನ್ನ ಮಗನೇ, ತಕದಿಮಿತ ತಕದಿಮಿತ ಅಂತ ಹೇಳಿ ಕುಣಿತಿರ್ತೀಯಲ್ಲ, ಯಾರು ಕಂಡಿಡಿದ್ರು ಅಂತ ಹೇಳಿ ತಿಳ್ಕೊಳ್ಳೋ ಯೋಗ್ಯತೆ ಇಲ್ದೋನೆ ನೀನು, ಯಾರು ಬರ್ದಿರೋದು ಅಂತ ನಂಗೆ ಗೊತ್ತಾಯ್ತು ಕಣೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನೋ ಗೊತ್ತಾಯ್ತಾ, ಯಾರು ಯಾರು ಯಾಕೆ ಬರೆದ್ರಂತೆ ಅಂತ ಹೇಳಿ ಕೇಳ್ತಾ ಇರ್ತಾರೆ. ನೀನು ಯಾಕೆ ಪೌಡ್ರು ಇಷ್ಟೊಂದು ಟೆನ್ಷನ್ ಮಾಡ್ಕೋತಾ ಇದೀಯಾ, ಯಾವನು ಬರ್ದಿದ್ದಾನೆ ಅಂತ ಹೇಳ್ತೀನಿ ಇರು, ಫುಲ್ ಟೆನ್ಷನ್ ಆಗ್ಬಿಟ್ಟಿದ್ಯಾ ಯಾಕೆ, ಏನು ಏನಾದರೂ ಪ್ರಾಬ್ಲಮ್ಮಾ ಅಂತ ಹೇಳಿ ಕೇಳ್ತಾನೆ. ನನ್ನ ನನಗೇನು ಪ್ರಾಬ್ಲಮ್ ಇಲ್ಲ, ಲೆಟರ್ ಬರ ಮನೋಜಂಗೆ ಬರ್ತಿದ್ರಲ್ಲ ಅದಕ್ಕೆ ಪಾಪ ಅವ್ರು ಟೆನ್ಷನ್ ಮಾಡ್ಕೊಂಡಿದ್ರಲ್ಲ ಅಂತ ಕೇಳಿದೆ ಅಷ್ಟೇ ಅಂತ ಹೇಳಿದಾಗ, ಹೇಳ್ತೀನಿ ಹೇಳ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇವನು ಫು ಇವಳಂತೂ ಫುಲ್ಲು ಭಯ ಪಡ್ಕೊಂಡಿರ್ತಾಳೆ. ಮನೋಜ ಯಾವನು ಹೇಳು, ಅವನಿಗೆ ಮಾಡ್ತೀನಿ ಹೇಳು ಅಂತ ಹೇಳಿ ಕೇಳ್ತಾ ಇರ್ತಾನೆ. ಇದಿಷ್ಟು ಶನಿವಾರದ ಒಂದು ಪುಟ್ಟ ವೀಡಿಯೋ. ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್, ವೀಡಿಯೋಗೆ ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.